ಸುಸ್ತಿಯಾದ ಬೆಲೆ ಸಾಲದ ಬಡ್ಡಿಯನ್ನ ಮನ್ನಾ ಮಾಡದಿರುವುದರಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಏಳ್ನೂರ ಮೂವತ್ತು ಮಂದಿ ರೈತರು ಅವಕಾಶ ವಂಚಿತರಾಗಿದ್ದು, ಈ ರೈತರ ರೂಪಾಯಿ ಹದಿನಾಲ್ಕು ಕೋಟಿಯಷ್ಟು ಬಡ್ಡಿ ಮತ್ತು ಚಕ್ರಬಡ್ಡಿಯನ್ನ ಮನ್ನಾ ಮಾಡಲು ಸರ್ಕಾರ ಗಮನ ಹರಿಸಬೇಕು. ಜಿಲ್ಲೆಯ ಶಾಸಕರುಗಳು ಬೆಳಗಾವಿ ಅಧಿವೇಶನದಲ್ಲಿ ಈ ವಿಚಾರವನ್ನ ಪ್ರಸ್ತಾಪಿಸಿ ರೈತರ ಧ್ವನಿಯಾಗಬೇಕು ಎಂದು ಎಸ್ಡಿಪಿಐ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷ ವಿಕ್ಟರ್ ಮಾರ್ಟಿನ್ ಅವರು ಆಗ್ರಹಿಸಿದರು. ಪುತ್ತೂರಿನಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಳೆದ ಫೆಬ್ರವರಿ ತಿಂಗಳಿನಲ್ಲಿ ಸಹಕಾರ ಸಂಘಗಳ ಬ್ಯಾಂಕ್ಗಳಲ್ಲಿ ರೈತರು ಮಾಡಿರುವಂತಹ ಮಧ್ಯಮ ಮತ್ತು ದೀರ್ಘಾವಧಿ ಸಾಲದ ಸುಸ್ತಿ ಬಡ್ಡಿಯನ್ನ ಮನ್ನಾ ಮಾಡಿರುವುದರಿಂದ ಅನೇಕ ರೈತರು ಸಾಲ ಮುಕ್ತರಾಗಿರ್ತಾರೆ. ಆದರೆ ಬೆಲೆ ಸಾಲದ ಬಡ್ಡಿ ಹಾಗೂ ಸುಸ್ತಿ ಬಡ್ಡಿಯನ್ನ ಮನ್ನಾ ಮಾಡಿಲ್ಲ. ಅಧಿಕಾರಿಗಳು ಮಾಡಿರುವ ತಪ್ಪಿನಿಂದಾಗಿಯೇ ರೈತರು ಅವಕಾಶ ವಂಚಿತರಾಗುವಂತಾಗಿದೆ ಎಂದು ಆರೋಪಿಸಿದರು. ಬೆಳೆ ಸಾಲಕ್ಕೆ ಬಡ್ಡಿ ವಿಧಿಸಲಾಗ್ತಿಲ್ಲ ಎಂಬ ಅಧಿಕಾರಿಗಳ ಹೇಳಿಕೆ ಸರಿಯಾಗಿದೆಯೇ ಇದೆ. ಆದರೆ ಬೆಳೆ ಸಾಲದ ಬಡ್ಡಿ ಅಥವಾ ಮೊತ್ತವನ್ನ ಮರುಪಾವತಿಸಲು ಒಂದು ದಿನ ವಿಳಂಬವಾದರೂ ಶೇಕಡ ಹದಿಮೂರರಷ್ಟು ಬಡ್ಡಿ ಬೀಳ್ತಿದೆ. ಈ ವಿಚಾರ ಅಧಿಕಾರಿಗಳಿಗೆ ತಿಳಿದಿದ್ರೂ ಸರ್ಕಾರದ ಗಮನಕ್ಕೆ ತಾರದೇ ಇರುವುದರಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಏಳ್ನೂರ ಮೂವತ್ತೊಂದು ಮಂದಿ ಹಾಗೂ ಉಡುಪಿ ಜಿಲ್ಲೆಯ ಇನ್ನೂರ ಮೂವತ್ತೊಂದು ಮಂದಿ ರೈತರು ಅವಕಾಶ ವಂಚಿತರಾಗಿದ್ದಾರೆ. ಬೇರೆ ಯಾವುದೇ ಸಾಲ ಮಾಡಲು ಸಾಧ್ಯವಾಗದೆ ಬಡ್ಡಿಯನ್ನ ಪಾವತಿಸಲಾಗಿದೆ. ಹಲವು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಎಂದು ಅವರು ತಿಳಿಸಿದರು. ಇನ್ನು ಎಸ್ಡಿಪಿಐ ಪುತ್ತೂರು ವಿಧಾನಸಭಾ ಕ್ಷೇತ್ರ ಸಮಿತಿ ಅಧ್ಯಕ್ಷ ಅಬುಬಕರ್ ಸಿದ್ದಿಕ್, ಪ್ರಧಾನ ಕಾರ್ಯದರ್ಶಿ ಉಸ್ಮಾನ್ ಎಕೆ, ಉಪಾಧ್ಯಕ್ಷ ಅಶ್ರಫ್ ಬಾವು, ಜಿಲ್ಲಾ ಸಮಿತಿ ಸದಸ್ಯ ಇಬ್ರಾಹಿಂ ಸಾಗರ್ ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದರು.
ಬಡ್ಡಿ ಬರುವುದಿಲ್ಲ ಎಂಬುದಾಗಿ. ಒಂದು ಕಡೆಯಲ್ಲಿ ಸರಿಯಾಗಿ ಇದೆ, ಕೃಷಿ ಸಾಲಕ್ಕೆ ಬಡ್ಡಿ ಬರುವುದಿಲ್ಲ. ಇನ್ನೊಂದು ಕಡೆ ನಾವು ನೋಡೋದಾದರೆ ಕೃಷಿ ಸಾಲವನ್ನು ಮರುಪಾವತಿಸಲು ಒಂದು ದಿವಸ ವಿಳಂಬವಾದರೂ ಅದಕ್ಕೆ ಹದಿಮೂರು ಪರ್ಸೆಂಟ್ ಬಡ್ಡಿ ಹಾಕ್ತಾರೆ ಎಂಬ ವಿಚಾರವನ್ನು ಸರ್ಕಾರದ ಗಮನಕ್ಕೆ ಕೊಡೋದಿಲ್ಲ ಈ ಸಹಕಾರ ಅಧಿಕ ಸಹಕಾರ ಸಚಿವ ಇಲಾಖೆಯ ಅಧಿಕಾರಿಗಳು. ಇದರಿಂದಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏಳ್ನೂರ ನಲವತ್ತೊಂದು ಮಂದಿ ರೈತರು ಅವಕಾಶ ವಂಚಿತರಾಗ್ತಾರೆ. ಉಡುಪಿ ಜಿಲ್ಲೆಯಲ್ಲಿ ಇನ್ನೂರ ಮೂವತ್ತೊಂದು ಜನ ಅವಕಾಶ ವಂಚಿತರಾಗ್ತಾರೆ. ಈ ಮಧ್ಯಮ ಮತ್ತು ದೀರ್ಘಾವಧಿಯಲ್ಲಿ ಏನು ಬಡ್ಡಿ ಮನ್ನಾ ಮಾಡ್ತಾರೆ, ಅದರಲ್ಲಿ ಐವತ್ತೇಳು ಸಾವಿರ ರೈತರು ಫಲಾನುಭವಿಗಳು. ಸುಮಾರು ನಾನ್ನೂರ ತೊಂಬತ್ತಾರು ಕೋಟಿ ಎಷ್ಟು ಜ ಹಣ ಡಿ ಸಿ ಸಿ ಬ್ಯಾಂಕ್ಗೆ ಹೋಗಬೇಕಾಗಿರುವಂಥದ್ರಲ್ಲಿ ನಾನ್ನೂರ ಐವತ್ತು ಕೋಟಿನೂ ಅನುದಾನ ಬಿಡುಗಡೆ ಮಾಡುತ್ತೆ. ಅದರಲ್ಲಿ ನಾನು ಒಬ್ಬ ವ್ಯಕ್ತಿ, ಸುಮಾರು ಹದಿನಾಲ್ಕು ಲಕ್ಷ ಇರುವಂಥದ್ದು ಬಡ್ಡಿ ಮನ್ನಾ ಆಗಿರುವಂಥದ್ದು ನಾನು ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಇದೆ. ಅದನ್ನು ಈ ಸರ್ಕಾರ ಮಾಡಿರುವಂಥದ್ದು ಸ್ವಾಗತಾರ್ಹ, ನಮಗೆ ಸ್ವಾಗತ ಮಾಡ್ತೇವೆ ಅದನ್ನು. ಆದರೆ ಈ ಅಧಿಕಾರಿಗಳು ಮಾಡಿರುವಂಥ ವಿಚಾರ, ಹೊಟ್ಟೆಗೆ ಏನು ಹಿಟ್ಟು ತಿಂತಾರ ಏನೋ ಅಂತ ಗೊತ್ತಿಲ್ಲ. ನಾವು ಕಷ್ಟಪಡುವ ರೈತನಾಗಿ ನಾನು ಕೇಳ್ತಾ ಇದ್ದೀನಿ, ಸಾಲಕ್ಕೆ ಬಡ್ಡಿ ಬರುವುದಿಲ್ಲ ಅಂತೇಳ್ಬಿಟ್ಟು ಒಂದು ದಿವಸ ಲೇಟ್ ಆದರೆ ನನ್ನ ಅಪ್ಪನ ಮನೆಯಿಂದ ನಾನು ಅದನ್ನು ಕಟ್ಟೋಕ್ಕಾಗೋದಿಲ್ಲ, ಅವರು ಕಟ್ಟಲೇಬೇಕು. ಅದರಿಂದ ನಾವು ರಿಕ್ವೆಸ್ಟ್ ಮಾಡ್ತಾ ಇರುವಂಥ ಏನಂತ ಹೇಳಿದರೆ, ಇಮಿಡಿಯೇಟ್ಲಿ ಏನು ನೀವು ಮಧ್ಯಮ ಮತ್ತು ದೀರ್ಘಾವಧಿಯ ಸಾಲದ ಬಡ್ಡಿಯ ಮನ್ನಾವನ್ನು ಮಾಡಿದ್ದೀರ, ಅದೇ ರೀತಿ ಕೃಷಿ ಸಾಲದ ಬಡ್ಡಿಯನ್ನು ಏಳ್ನೂರ ನಲವತ್ತೊಂದು ಜನ ದಕ್ಷಿಣ ಕನ್ನಡದಲ್ಲಿ, ಇನ್ನೂರ ಮೂವತ್ತೊಂದು ಜನ ಉಡುಪಿ ಜಿಲ್ಲೆಯಲ್ಲಿ ಇದ್ಬಿಟ್ಟು ಇದ್ದಾರೆ. ಅದಕ್ಕೋಸ್ಕರ ಆ ವಿಚಾರವನ್ನು ನಮ್ಮ ಬೆಳಗಾವಿ ಅಧಿವೇಶನದಲ್ಲಿ ಅದನ್ನು ಪ್ರಸ್ತಾಪ ಮಾಡಬೇಕು ಎಂಬುದಾಗಿ ನಾವು ಮನವಿಯಲ್ಲಿ ನಾವು ಇಟ್ಟಿದ್ದೀವಿ. ಎರಡನೇದು, ಈ ಸಹಕಾರ ಸಚಿವರ ಸಭೆ ನಡೆಯುತ್ತೆ ಎಂಟು ಹತ್ತು ಇಪ್ಪತ್ನಾಲ್ಕರಂದು ಮತ್ತು ಒಂಬತ್ತು ಹತ್ತು ಇಪ್ಪತ್ನಾಲ್ಕರಂದು ಕೆ ಎನ್ ರಾಜಣ್ಣನವರು ಅಧಿಕಾರಿಗಳ ಜೊತೆ ಸಭೆ ನಡೆಸ್ತಾ ಇದ್ದಾರೆ. ಸುಸ್ತಿ ಸಾಲ ಆಗಿರುವಂಥ ಕೃಷಿ ಸಾಲ, ಅಲ್ಪಾವಧಿಯ ಸಾಲವನ್ನು ಮರುಪಾವತಿ ಮಾಡಲು ಅದನ್ನು ತೆಗೆದುಕೊಳ್ಳಲು ಕ್ರಮ ತಗೊಳ್ಬೇಕು ಎಂಬುದಾಗಿ. ಇಲ್ಲಿ ಹೇಳ್ತಾ ಇರೋದು ಹೇಳ್ತಾ ಇರೋದು ಏನು ಅಂತ ಹೇಳಿದರೆ, ಈ ಅವರ ಮೇಲೆ ದಾವೆ ಹೂಡಬೇಕು, ಅದನ್ನು ಮರು ವಸೂಲಾತಿಗೆ ದಾವೆ ಹೂಡಬೇಕು. ಎರಡನೇದಾಗ ಅಮಲ್ದಾರಿಗೆ ಅವರಿಗೆ ಅರ್ಜಿ ಸಲ್ಲಿಸಬೇಕು. ಆದರೆ ದಾವೆ ಹೂಡ್ಬೋದು, ಅಮಲ್ದಾರಿಗೆ ಅರ್ಜಿ ಸಲ್ಲಿಸ್ಬೋದು, ಆದರೆ ಅವರ ಮೇಲೆ ಕ್ರಮ ಜರುಗಿಸಬಾರ್ದು ಅಂತ. ಒಂದು ಕಡೆಯಿಂದ ತೊಟ್ಟಿಲು ತೂಗುವಂಥದ್ದು, ಇನ್ನೊಂದು ಕಡೆ ಚಿವುಟುವಂಥದ್ದು ಮಾಡ್ತಾ ಇರುವಂಥದ್ದು ಬಹಳ ರೈತರಿಗೆ ದಿಗ್ಭ್ರಮೆ ಆಗಿದೆ. ಇದು ಈ ವಿಚಾರ ರೈತರಿಗೆ ಯಾವುದೇ ಗೊತ್ತಿಲ್ಲ. ಹದಿನಾಲ್ಕು ಹನ್ನೊಂದು ಮೊನ್ನೆ ತಾನೇ ಬಂದಿದೆ ಈ ಸುತ್ತೋಲೆ, ಇಲ್ಲಿ ನಿಮ್ಮ ಮುಂದೆ ಇದೆ, ದಯವಿಟ್ಟು ನಾನು ಆಮೇಲೆ ಬೇಕಾದರೆ ಕೊಡ್ತೇನೆ. ಇದರಲ್ಲಿ ಅಮಲ್ದಾರಿಗೆ ಅರ್ಜಿ ಸಲ್ಲಿಸಬೇಕು, ಆ ಅವಾರ್ಡಿಗೆ ದಾವೆ ಹೂಡಬೇಕು ಅಂತ ಬಿಟ್ಟು, ಆದರೆ ಕ್ರಮ ಜರುಗಿಸ್ಬೇಡಿ ಅಂತ ಬಿಟ್ಟು ಹೇಳುವಂಥದ್ದು ಎಂಥ ಒಂದು ಹಾಸ್ಯಾಸ್ಪದ ಅಂತ ಬಿಟ್ಟು ಹೇಳ್ಬೋದು ನಾವು. ಅದರಿಂದ ಇದನ್ನು ಮಾನ್ಯ ಇಲ್ಲಿಯ ಸ್ಥಳೀಯ ಶಾಸಕರ ಹತ್ರ ಗಮನಕ್ಕೆ ನಾವು ತರ್ತೀವಿ. ಇದನ್ನು ಕೂಡಲೇ ಈ ಒಂದು ಸುತ್ತೋಲೆಯನ್ನು ಪುನಃ ಪರಿಶೀಲಿಸಿ ಅದನ್ನು ಹಿಂದೆ ತಗೋಬೇಕು. ರಾಜ್ಯದಲ್ಲಿ ಎಷ್ಟಿದ್ದಾರೆ ಗೊತ್ತಿಲ್ಲ, ನಮ್ಮ ದಕ್ಷಿಣ ಕನ್ನಡದಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಇಷ್ಟು ಜನ ಇದ್ದಾರೆ, ರಾಜ್ಯದಲ್ಲಿ ಎಷ್ಟಾಗುವಾಗ ಎಷ್ಟಾಗುತ್ತೆ ನಮಗೆ ಗೊತ್ತಿಲ್ಲ. ಸುಮಾರು ಹದಿನಾಲ್ಕು ಕೋಟಿ ಮೂವತ್ತ್ನಾಲ್ಕು ಲಕ್ಷ ಹೊರಬಾಕಿ ಇರುವಂಥದ್ದು ನಾನು ಆ ಒಂದು ಮನವಿಯಲ್ಲಿ ಮೆನ್ಷನ್ ಮಾಡಿರುವಂಥದ್ದು ನಾವೆಲ್ಲ ಸೇರಿ. ಅದು ಕೂಡಲೇ ನಾಳೆ ಒಂಬತ್ತನೇ ತಾರೀಕಲ್ಲಿ ಬೆಳಗ್ಗೆ ಅಧಿವೇಶನದಲ್ಲಿ ಅದನ್ನು ಪ್ರಸ್ತಾಪ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ನಂಬಿಕೆ. ಮೂರನೇದು, ನಾವು ಹದಿಮೂರು ಎಂಟು ಇಪ್ಪತ್ನಾಲ್ಕರಂದು ಡಿ ಸಿ ಸಾಹೇಬರು ನಮ್ಮನ್ನು ರೈತರನ್ನು ಕರೆದಿದ್ರು. ಆಗ ನಾನು ಹೋಗಿದ್ದೆ. ಆವಾಗ ನಾವು ಇಲ್ಲಿಯ ದಕ್ಷಿಣ ಕನ್ನಡದ ಜ ಜನಪ್ರತಿನಿಧಿಗಳಾದ ಸರ್ಕಾರದ ಕರ್ನಾಟಕ ಸರ್ಕಾರದ ವಿರೋಧ ಪಕ್ಷದ ಸದಸ್ಯರಾದ ಆರು ಜನ ಜನಪ್ರತಿನಿಧಿಗಳು ಮತ್ತು ಶಾಸಕರಿಗೆ ನಾವು ಲೆಟ್ರನ್ನು ಡಿ ಸಿ ಮುಖಾಂತರ ಪತ್ರವನ್ನು ಮನವಿಯನ್ನು ಕೊಟ್ಟಿದ್ದೇವೆ. ಇದೇ ಇದನ್ನು ತಪ್ಪಾಗಿದೆ, ಅಧಿಕಾರಿಗಳು ಮಾಡಿದ ತಪ್ಪಿಗೆ ರೈತರು ಬಹಳ ಬಲಿಪಶು ಆಗ್ತಾರೆ ಅಂತ. ಆದರೆ ಇಷ್ಟರ ತನಕ ನಮಗೆ ಯಾವುದೇ ಉತ್ತರ ಬಂದಿಲ್ಲ ಸರ್. ಖಾಲಿ ಜಂಟಿ ನಿರ್ದೇಶಕರಿಗೆ ನಾವು ಅದನ್ನು ಫಾರ್ವರ್ಡ್ ಮಾಡಿದ್ದೀವಿ ಅಂತ ಬಿಟ್ಟು ಡಿ ಸಿಯಿಂದ ನಮಗೆ ಅದು ಬಂದಿದೆ. ಆದರೆ ನಾವು ಕೊಟ್ಟಿರುವಂಥ ಇಲ್ಲಿ ಆರು ಜನ ವಿರೋಧ ಪಕ್ಷದ ಶಾಸಕರಿಗೆ ಅವರಿಂದ ಅವರಿಗೆ ಯಾವುದೇ ಒಂದು ಉತ್ತರ ನಮಗೆ ಬಂದಿಲ್ಲ. ಇದೊಂದು ಬಹಳ ರೈತರ ಬಗ್ಗೆ ಬಹಳ ಕಡೆಗಣಿಸುವಂಥ, ವಿರೋಧ ಪಕ್ಷದಲ್ಲಿ ಇದ್ಬಿಟ್ಟು ಅಲ್ಲಿ ಏನೋ ಪ್ರಸ್ತಾಪ ಮಾಡದಿದ್ರೆ ಅದು ಬರ್ತಿತ್ತೋ ಏನೋ. ಅದಾದ ಮೇಲೆ ಕೇಂದ್ರಕ್ಕೆ ಮಾನ್ಯ ನಿನ್ನೆ ಎರಡು ದಿವಸ ಮುಂಚೆ ಕೃಷಿ ಸಚಿವರು ಮತ್ತು ಕೆ ಜನ್ ಕೆ ಎನ್ ರಾಜಣ್ಣನವರು ಪ್ರಸ್ತಾಪ ಇಟ್ಟಾರೆ, ನೀವು ರೈತರ ಎಲ್ಲ ಸಾಲವನ್ನು ಮನ್ನಾ ಮಾಡಬೇಕು ಈ ಸಲಕ್ಕೆ ಅಂತ ಬಿಟ್ಟು. ಅರೌಂಡ್ ಒಂದು ಲಕ್ಷ ಕೋಟಿ ಇರ್ಬೋದು ರಾಜ ರೈತರ ಸಾಲ. ಆದರೆ ಅಲ್ಲಿ ಹಣಕಾಸು ಸಚಿವ ಇಲಾಖೆಯಲ್ಲಿ ಹೇಳ್ತಾರೆ, ರೈತರ ಸಾಲ ಮನ್ನಾ ಮಾಡಿದರೆ ಆರ್ಥಿಕ ಬಿಕ್ಕಟ್ಟು ಉಂಟಾಗುತ್ತೆ, ಅಲ್ಲಿ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಆಗುತ್ತೆ ಎಂಬ ಒಂದು ಉತ್ತರ ಅಲ್ಲಿ ಬಂದಿದೆ. ಇಲ್ಲಿ ಕಳೆದ ಇಪ್ಪತ್ತ್ಮೂರು ಇಪ್ಪತ್ತೆರಡು ಇಪ್ಪತ್ತ ಮೂರರಲ್ಲಿ ಹದಿನಾಲ್ಕು ಲಕ್ಷ ಕೋಟಿಯಷ್ಟು ಕಾರ್ಪೊರೇಟ್ ಹೌಸಸ್ಸನ್ನು ಸಾಲ ಮನ್ನಾ ಮಾಡಿದ್ದಾರೆ. ಯಾರು? ಕೇಂದ್ರ ಸರ್ಕಾರದವರು. ಇಲ್ಲಿ ಅಂಕಿಅಂಶ ಇದೆ. ಆದರೆ ನಮ್ಮದು ರೈತರದು ಏನು, ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ಬಿಟ್ಟು ಹೇಳ್ತಾರ, ಅವ್ರದ್ದು ಒಂದು ಲಕ್ಷ ಒಂದು ಲಕ್ಷ ಕೋಟಿಯಷ್ಟು ಸಾಲ ಮನ್ನಾ ಮಾಡೋಕ್ಕೆ ಮಾಡಿದರೆ ಆರ್ಥಿಕ ಬಿಕ್ಕಟ್ಟಿಗೆ ಈಡಾಗುತ್ತೆ, ಅಲ್ಲೋಲ ಕಲ್ಲೋಲ ಆಗುತ್ತೆ ಅಂತ ಹೇಳುವಂಥದ್ದು ರೈತರ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತ ಹೇಳುವಂಥದ್ದು ಇಲ್ಲಿ ನಮಗೆ ಪ್ರಶ್ನೆ. ಇತ್ತೀಚಿನ ಮಾಹಿತಿ ಬಂದ ಪ್ರಕಾರ ಹದಿನೇಳುವರೆ ಲಕ್ಷ ಕೋಟಿಯಷ್ಟು ಸಾಲ ಮನ್ನಾ ಮಾಡಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಅದೇ ಈ ರಾಜಣ್ಣ ಅವರು ನಿನ್ನೆ ಅಲ್ಲ ಮೊನ್ನೆ ನೀಡುವಂಥದ್ದು. ಇದು ನಾನು ಕ್ರಿಯೇಟ್ ಮಾಡುವಂಥಲ್ಲ, ಅವರ ಪತ್ರಿಕಾಗೋಷ್ಠಿಯಲ್ಲಿ ಸಚಿವರು ಕ್ರಿಯೆ ಕೃಷಿ ಸಚಿವರು ಮತ್ತು ಸಹಕಾರ ಸಚಿವರು ನೀಡಿದಂಥ ಒಂದು ಸಂದೇಶ ಇದು, ಉತ್ತರ ಇದು. ಇದು ಒನ್ ಟೈಮ್ ಸಾಲ ಮನ್ನಾ ಮಾಡಬೇಕು ಅಂತ ಕೇಳಿದರು. ಇಂಥ ಕೇಂದ್ರದಲ್ಲಿ ಇಂಥ ಒಂದು ರೈತರ ಬಗ್ಗೆ ಈ ರೀತಿ ಮಾತು ಬರುವುದಾದರೆ ಯಾವ ಮಟ್ಟಿಗೆ ರೈತರನ್ನು ಬೆಳೆಸೋಕ್ಕೆ ಅವರು ಅವಕಾಶ ಮಾಡಿಕೊಡ್ತಾರೆ? ಈ ವಿಚಾರ ಈಗ ಸುತ್ತೋಲೆ ಬರೆದಿರುವಂಥದ್ದು, ವಸೂಲಿ ಮಾಡಬೇಕು ಅಂತ ಸುತ್ತೋಲೆ ಬಂದಿರುವಂಥ, ರಾಜ್ಯ ಸರ್ಕಾರದಿಂದ ಬಂದಿರುವಂಥದ್ದು ರೈತರ ಗಮನಕ್ಕೆ ಯಾರಿಗೂ ಹೋಗಿಲ್ಲ. ಅವ್ರ ಕಡೆ ನೋಟಿಸ್ ಹೋದಾಗ ದಾವೆ ಹೂಡಿದ್ದೇವೆ, ಕೋರ್ಟಿಗೆ ಬನ್ನಿ ಅಂತ ಹೇಳ್ಬಿಟ್ಟು ಹೇಳುವಾಗ ಮಾತ್ರ ಅವ್ರಿಗೆ ಗೊತ್ತಾಗುತ್ತೆ. ಅವರಿಗೆ ದಿಗ್ಭ್ರಮೆ ಆಗೋದಿಲ್ವ? ಆತ್ಮಹತ್ಯೆ ಮಾಡಿದಂಥ ನಿದರ್ಶನಗಳು ಇದ್ದಾವೆ. ಹಾಗಿರುವಾಗ ನಾವು ಕೇಳ್ತಾ ಇರುವಂಥದ್ದು, ಕೇಂದ್ರದವರು ಇದಕ್ಕೆ ಇಲ್ಲಿಂದ ಬಹಳ ರಾಜ್ಯದಿಂದ ಒಂದು ಹದಿನೆಂಟು ಜನ, ನನಗೆ ಗೊತ್ತಿದ್ದಂಗೆ ಹದಿನೆಂಟು ಜನ ಅಲ್ಲ ಸರ್, ಎಂ ಪಿಗಳು ಹೋಗಿದ್ದಾರೆ. ಇಲ್ಲಿ ಸ್ಥಳೀಯ ನಮ್ಮ ದಕ್ಷಿಣ ಕನ್ನಡದ ಸಂಸದರು ಸ್ವಲ್ಪ ಆ್ಯಕ್ಟಿವ್ ಆಗಿ ಇರುವಂಥದ್ದು ಸಂತೋಷ, ಯಾರಾದರೆ ಆಗಲಿ ಸ್ವಲ್ಪ ಅನುದಾನವನ್ನು ತರಕ್ಕೆ ಏನೋ ಹೋಗ್ತಾ ಇದ್ದಾರೆ. ನಾವು ಅವರಲ್ಲೂ ತಮ್ಮ ಮುಖಾಂತರ ವಿನಂತಿ ಮಾಡ್ಕೊತೀವಿ ಏನಂತ ಹೇಳಿದ್ರೆ, ರೈತರ ಬಗ್ಗೆ ತಾವು ಅಲ್ಲಿ ಮುಖಾಮುಖಿಯಾಗಿ ಪ್ರಸ್ತಾಪ ಇದನ್ನು ಮಾಡಬೇಕು. ಸರ್ಕಾರದ ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯದಿಂದ ಇಷ್ಟು ಜನ ಎಂ ಪಿಗಳು ನಾವು ಇದ್ದೀವಿ, ರೈತರಿಗೋಸ್ಕರ ಇಷ್ಟಿದೆ, ಇಷ್ಟು ಕಾರ್ಪೊರೇಷನ್ದು ಸಾಲ ಮನ್ನಾ ಮಾಡಿದ್ದೀರಿ ಅಂತ ಹೇಳ್ಬಿಟ್ಟು ಪ್ರಸ್ತಾವನೆ ಇಟ್ಟರೆ ರೈತರಿಗೆ ಎಷ್ಟು ಅನುಕೂಲ ಆಗುವುದು ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಮುಖಾಂತರ ಬ್ರಿಜೇಶ್ ಚೌಟ ಅವರಿಗೂ ನಾನು ಮನವಿ ಮಾಡ್ತೀನಿ, ಕೇಳ್ಕೊತಾ ಇದ್ದೀನಿ. ರೈತರ ಪರವಾಗಿ ಮಾತಾಡಿ, ಖಾಲಿ ರೈಲ್ವೆ ಮತ್ತು ಮಾರ್ಗಗಳ ಪರವಾಗಿ ಮಾತಾಡಿದರೆ ಸಾಲದು, ರೈತರು ನಮಗೆ ಬೇಕು, ರೈತರ ಬೆನ್ನೆಲುಬು ಅಂತ ಹೇಳ್ಬಿಟ್ಟು ಹೇಳುವಂಥದ್ದು ಒಂದು ವಿಚಾರ. ಅದರಿಂದ ನಾವು ಈ ಮನವಿಯನ್ನು ಈಗಲೇ ನಿಮಗೂ ಕೊಟ್ಟಿದ್ದೀವಿ. ದಯವಿಟ್ಟು ತಾವುಗಳು ರೈತರ ಮೇಲೆ ಒಂದು ಅನುಕಂಪ ತೋರಿಸಿ ಹೈಲೈಟ್ ಮಾಡಬೇಕು ಇದನ್ನು. ಯಾಕೆಂದರೆ ಯಾರಿಗೂ ಗೊತ್ತಿಲ್ಲ. ಒಂದು ಕಡೆ ಆನೆಯನ್ನು ಪರ್ಚೇಸ್ ಖರೀದಿ ಮಾಡಿದ್ದಾರೆ ಯಾವುದೋ ರಾಜ್ಯ ಸರ್ಕಾರ, ಮಧ್ಯಮ ಮತ್ತು ದೀರ್ಘಾವಧಿ ಸಾಲದ ಬಡ್ಡಿ ಮನ್ನಾ ಮಾಡಿದ್ದಾರೆ. ಬೆಳೆ ಸಾಲದ ಸ ಬಡ್ಡಿ ಮನ್ನಾ ಮಾಡೋಕ್ಕೆ ಅವರಿಗೆ ಆನೆಯನ್ನು ಕಟ್ಟಿ ಹಾಕೋಕ್ಕೆ ಅವ್ರ ಹತ್ರ ಹಗ್ಗ ತಗೊಳ್ಳೋಕ್ಕೆ ಅವ್ರ ಹತ್ರ ಇಲ್ಲ ಅಂತ ಹೇಳ್ಬಿಟ್ಟು ಹೇಳುವಂಥದ್ದು ಎಷ್ಟು ಅಸಹ್ಯಕರ ಒಂದು ಆಗಿರುವಾಗ ಇದೊಂದು ಹೈಲೈಟ್ ಆಗಿ ತಾವುಗಳನ್ನು ಅದನ್ನು ಕೊಡಬೇಕು, ರೈತರಿಗೆ ಅನುಕೂಲ ಆಗಬೇಕು. ಕೊನೆಯದಾಗಿ ಇತ್ತೀಚಿನ ವರದಿ ಬಂದದ್ದು ಸಾರ್ವಜನಿಕರ ವಿಚಾರ, ಒಂದು ration card B P L card ರದ್ದು ಮಾಡುವಂಥದ್ದು. ಮಾನ್ಯ ಮುನಿಯಪ್ಪ ಸಾಹೇಬರು ಹೇಳ್ತಿರುವಂಥದ್ದು ಮಾನದಂಡಗಳು ಅದಕ್ಕೆ ಇಟ್ಟಿದ್ದಾರೆ. ನಗರ ಪ್ರದೇಶದಲ್ಲಿ ಸಾವಿರ ಚದರದ ಒಂದು ಮನೆ ಇದ್ದರೆ ಆ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ಲು, ಒಂದು ಬಿಳಿ ಬೋರ್ಡಿನ ನಾಲ್ಕು ಚಕ್ರದ ವಾಹನ ಇದ್ದರೆ ಆ ಒಂದು ಕ್ಯಾನ್ಸಲ್ಲು, ಮೂರುವರೆ ಹೆಕ್ಟೇರ್ ಅದಕ್ಕೆ ಒಪ್ಪಿದ್ದೇವೆ. ಒಂದು ಬಿಳಿ ಬೋರ್ಡಿನ ನಾಲ್ಕು ಚಕ್ರದ ವಾಹನ ಅರವತ್ತು ಎಪ್ಪತ್ತು ಎಂಬತ್ತು ಸಾವಿರಕ್ಕೂ ಒಂದು ಲಕ್ಷದ ಒಳಗಡೆ ಮಾಡುತ್ತೆ. ಒಂದು ಕೂಲಿ ಕಾರ್ಮಿಕನು ಸಾಲ ಮಾಡ್ಕೊಂಡು ಅದನ್ನು ತೊಗೊತಾನೆ. ಒಂದು ಆನೆ ಇದಕ್ಕೆ ಮನೆ ಕಟ್ಟಕ್ಕೆ ಸಾಲ ಮಾಡಿಕೊಂಡು ಸಾಲ ಸೂಲ ಮಾಡಿಕೊಂಡು ಹತ್ತು ಹದಿನೈದು ಲಕ್ಷ ಮಾಡ್ಕೊಂಡು ಮನೆ ಕಟ್ತಾನೆ. ಆದಷ್ಟು ತಕ್ಷಣ ಅವನು ಶ್ರೀಮಂತನಾದ್ನ ಅಂತ ನಮ್ಮ ಪ್ರಶ್ನೆ. ನಾವು ಈಗಾಗಲೇ ಆಲ್ರೆಡಿ ಮುನಿಯಪ್ಪ ಅವರಿಗೆ ಒಂದು ವರ್ಷದ ಮುಂಚೆ ನಾವು ಮನವಿಯನ್ನು ಕೊಟ್ಟಿರುವಂಥದ್ದು ಕೊಟ್ಟಿದ್ದೀವಿ. ಅದಾದಮೇಲೆ ಇದನ್ನು ಅದನ್ನು ಅಲ್ಲಿಗೆ ಪೆಂಡಿಂಗ್ ಇಟ್ಟಿದ್ರು. ಇನ್ನೊಂದು ಆಧಾರ್ ಕಾರ್ಡಿಗೆ, ಆ ರೇಷನ್ ಕಾರ್ಡಿಗೆ ಆಧಾರ್ ಲಿಂಕ್ ಮಾಡಬೇಕಂತ ಹೇಳಿದ್ರೆ ಇಷ್ಟು ಇಷ್ಟು ಅಂತ ಹೇಳ್ಬಿಟ್ಟು ಸಮಯ ನಿಗದಿಯಾಗಿತ್ತು. ಆ ನಿಗದಿಯಾಗಿ ಆ ಆ ಟೈಮಿನ ಭಾರ ಆದರೆ ಒಂದು ಸಾವಿರ ಫೈನ್ ಕಟ್ಟಿಬಿಟ್ಟು ಲಿಂಕ್ ಮಾಡೋಕ್ಕೆ ಒಂದು ಅವಕಾಶವನ್ನು ನೀವು ಕೇಳಿದ್ರಿ ಅಂತ ಕಾಣಿಸುತ್ತೆ. ಅದು ಟ್ಯಾಕ್ಸ್ ಪೇಯರ್ ಅಂತ ಬಿಟ್ಟು ಅನ್ವೈಸ್ ಕನ್ಸಿಡರ್ ಮಾಡಿಬಿಟ್ಟು ಅಂಥವ್ರದ್ದು ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಬೇಕು ಅಂತ ಬಿಟ್ಟು ಒಂದು ವಿಚಾರ ಪೇಪರಲ್ಲಿ ನಾನು ನೋಡಿದೆ. ಯಾವುದು ರೇಷನ್ ಕಾರ್ಡಿಗೆ ಆಧಾರ್ ಲಿಂಕ್ ಮಾಡೋಕ್ಕೆ ಒಂದು ಸಾವಿರ ಲೇಟ್ ಆಗಿದ್ದಕ್ಕೆ ಒಂದು ಸಾವಿರ ಫೈನ್ ಕಟ್ಟಿದ್ದಕ್ಕೆ ಆ ಫೈನು ಟ್ಯಾಕ್ಸ್ ರೂಪದಲ್ಲಿ ಹೋಗಿ ಟ್ಯಾಕ್ಸ್ ಕಟ್ತಾ ಇದ್ದಾನೆ ಆ ಬಡ ವ್ಯಕ್ತಿ ಅಂತ ಬಿಟ್ಟು ಹೇಳುವಂಥದ್ದು ವಿಚಾರ ಬಂದ್ಬಿಟ್ಟು ಅದು ಅಲ್ಲಿಗೆ ನಿಂತೋಗಿತ್ತು. ಅದರಿಂದ ಎಲ್ಲ ವಿಚಾರಗಳನ್ನು ಬಿಟ್ಬಿಟ್ಟು ಏನು ಸೋರಿಕೆ ಆಗ್ತಾ ಇದೆ, ಏನು ಸರ್ಕಾರದ ವ್ಯಕ್ತಿಗಳು ಇದ್ದಾರೆ ಅಲ್ಲಿ ಸೋರಿಕೆ ಆಗುವುದನ್ನು ನಿಂತ ನಿಲ್ಲಿಸಿದರೆ ಇನ್ನಷ್ಟು ಬಿ ಪಿ ಎಲ್ ಕಾರ್ಡ್ಗಳನ್ನು ನಾವು ಕೊಡ್ಬೋದು ಅಂತ ಬಿಟ್ಟು ನಮ್ಮ ಅನಿಸಿಕೆ, ನಮ್ಮ ಒಂದು ಸಲಹೆ. ಅದರಿಂದ ದಯವಿಟ್ಟು ತಾವುಗಳು ರೈತರ ಪರವಾಗಿ ನಿಲ್ಲಬೇಕು. ರೈತರಿಗೆ ಆಗಿರುವಂಥ ಮೋಸವನ್ನು ಈ ದಡ್ಡ ಅಧಿಕಾರಿಗಳು ಏನು ಮಾಡಿದ್ದಾರೆ, ಆ ಉತ್ತರ ಕೊಟ್ಟಿದ್ದಾರೆ, ಅದನ್ನು ವಿಮರ್ಶೆ ಮಾಡಿ ಪರಿಶೀಲಿಸಿ ಕೃಷಿ ಸಾಲದ ಬಡ ಸ ಬಡ್ಡಿ ಮನ್ನಾವನ್ನು ಸಂಪೂರ್ಣ ಮಾಡಬೇಕು. ನಾವು ಹೇಳ್ತಾ ಇರೋದು ಎಲ್ಲ ಸಾಲ ಮನ್ನಾ ಮಾಡಲೇಬೇಕು ಅಂತ ಹೇಳ್ಬಿಡುದು.